ಹಲೋ ಫುಡೀಸ್, ಇವತ್ತು ರೆಸಿಪಿ ಇಲ್ಲ ಲೈಫಿಗೆ ಅಂದರೆ 30ರ ಆಸುಪಾಸಿನಲ್ಲಿರೋ ಎಲ್ಲರಿಗೂ ಈ ವಿಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಾಗೆ 30ರಿಂದ 40ರಲ್ಲಿ ನಾವು ಹೇಗಿರಬೇಕು ಅನ್ನೋದು, ಹಾಗೆ ಯಾವ್ಯಾವ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು ಅನ್ನೋದ್ರ ಬಗ್ಗೆ ಇದು ವಿಡಿಯೋ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ವಿಡಿಯೋ. ನೋಡಿದ್ದಾದಮೇಲೆ ನೀವು ಯಾವ ವಿಷಯಕ್ಕೆ ಕನೆಕ್ಟ್ ಆದ್ರಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೆಲ್ಲ ಇದ್ದಾರೆ 30ಯಿಂದ 40 ಒಳಗಡೆ ಇರೋರೆ ಅವರೆಲ್ಲರಿಗೂ ಸಹ ಈ ವಿಡಿಯೋನ ಫಾರ್ವರ್ಡ್ ಮಾಡಿ ಅಂತ ಹೇಳ್ತೀನಿ. ಮೊದಲನೇದಾಗಿ ನಾವು ಮೇಯ್ನಾಗಿ ತಿಳ್ಕೊಬೇಕಾಗಿರೋದು ಫೈನಾನ್ಸ್ ಬಗ್ಗೆ. ಫೈನಾನ್ಸ್ ಅಂದರೆ ನಿಮ್ಗೆ ಇನ್ಕಮ್ ಏನು ಬರ್ತಾಯಿದೆ, ಅದರಲ್ಲಿ ಲೋನ್ಸ್ ಎಷ್ಟು ಹೋಗ್ತಾಯಿದೆ, ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತಾಯಿದ್ದೀರಾ, ಹಾಗೆ ಇನ್ಸೂರೆನ್ಸ್ ಎಷ್ಟು ಕಟ್ಟಾಗ್ತಾಯಿದೆ, ಸೇವಿಂಗ್ಸ್ ಅಂತ ಏನು ಮಾಡ್ತಾಯಿದ್ದೀವಿ, ಇದ್ರ ಬಗ್ಗೆ ಎಲ್ರಿಗೂ ಗಮನ ಇರಬೇಕು. ಫೈನಾನ್ಸು ತುಂಬ ಅಂದರೆ ತುಂಬಾ ಮ್ಯಾಟರ್ ಆಗುತ್ತೆ. ಇದು ನಂಬರ್ 1 ಸ್ಥಾನದಲ್ಲಿರುತ್ತೆ. ಇದು ಒಂದು ನೀವು ಕೂಡ ನೆನ್ಪಿಟ್ಕೊಳ್ಳಿ. ಇವತ್ತೇ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಅಟ್ಲೀಸ್ಟ್ ತಿಳ್ಕೊಳ್ಳೋ ಪ್ರಯತ್ನ ಮಾಡಲೇಬೇಕಾಗಿರತ್ತೆ. ಎಲ್ಲೆಲ್ಲಿ ಏನು ಇನ್ವೆಸ್ಟ್ ಮಾಡಿದ್ದೀವಿ, ಅದರಿಂದ ರಿಟರ್ನ್ಸ್ ಏನು ಬರ್ತಾಯಿದೆ ಅಥವಾ ಯಾವಾಗ ಬರುತ್ತೆ, ಇದೆಲ್ಲ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡಿರಲೇಬೇಕು. ಇದಾದ ನಂತರ ಟೈಮ್ ಆ್ಯಂಡ್ ಎನರ್ಜಿ. ಟೈಮು ಮತ್ತು ಎನರ್ಜಿ, ನಮ್ಮ ಎನರ್ಜಿ ಟೈಮ್ನ ಎಲ್ಲಿ ಹಾಕ್ತಾಯಿದ್ದೀವಿ ಅನ್ನೋದು ನೋಡಬೇಕಾಗಿರುತ್ತೆ. ಅನಗತ್ಯ ವ್ಯಕ್ತಿಗಳಿಗೆ ಕೊಡಬಾರ್ದು. ಟೈಮ್ ಆಗಿರಲಿ, ನಮ್ಮ ಎನರ್ಜಿ ಆಗಿರಲಿ, ಅಥವಾ ಫೋನಲ್ಲಿ ಒಂದಷ್ಟು ಸಮಯ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋದಾಗಿರ್ಬೋದು, ಅಥವಾ ನಮ್ಮ ಅವ್ರಿಗೋಸ್ಕರ ಯೋಚನೆ ಮಾಡ್ತಾ ನಮ್ಮ ಎನರ್ಜಿ ಡ್ರೈನ್ ಔಟ್ ಆಗಬಾರ್ದು. ನಮ್ಮ ಲೈಫಲ್ಲಿ ಒಂದಷ್ಟು ಜನ ಪ್ರಿಯಾರಿಟಿ ಇರ್ತಾರೆ, ಅವ್ರಿಗೆ ಮಾತ್ರ ನಮ್ಮ ಟೈಮ್ನ ಎನರ್ಜಿನ ಖರ್ಚು ಮಾಡಬೇಕು. ಅನಗತ್ಯ ವ್ಯಕ್ತಿಗಳಿಗೆ ಆಗಿರಲಿ, ಬೇರೆಯವರಿಗಾಗಿರಲಿ, ಅದನ್ನು ವೇಸ್ಟ್ ಮಾಡ್ಕೋಬಾರ್ದು ಅಂತ ನನ್ನ ಅನಿಸಿಕೆ. ಇದನ್ನು ನಾನೆಲ್ಲಿ ತಿಳ್ಕೊಂಡೆ ಅಂದರೆ ಕೆಲವೊಂದು ಲೈಫ್ ಎಕ್ಸ್ಪೀರಿಯೆನ್ಸ್ ಮುಖಾಂತರ, ಕೆಲವೊಂದು ಓದಿ, ಕೆಲವೊಂದು ಕೇಳಿ, ಹೀಗೆ ತಿಳ್ಕೊಂಡಿರ್ತಕ್ಕಂಥ ವಿಷಯಗಳು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ನಾವು 30 ಇಯರ್ಸ್ಗೆ ಬಂದಿದ್ದೀವಿ ಅಥವಾ 32, 33ಯಲ್ಲಿ ಇದ್ದೀವಿ ಅಂದರೆ ನಮ್ಮ ಬಾಡಿ ಬಗ್ಗೆ ಕೇರ್ ತೊಗೊಳ್ಳೋದು ಭಾಳ ಅಂದರೆ ಭಾಳ ಭಾಳ ಮುಖ್ಯ ಆಗಿರುತ್ತೆ. ಬರೀ ವೆಯ್ಟ್ ಲಾಸ್ ಮಾಡೋದಂತಲೇ ಅಲ್ಲ, ಹೆಲ್ದಿ ಫುಡ್ನ ನಾವು ತೊಗೋಬೇಕಾಗತ್ತೆ. ಹಾಗೆ ಡೈಲಿ ಒಂದಷ್ಟು ಎಕ್ಸಸೈಸ್ಗಳನ್ನು ತಪ್ಪದೇ ಮಾಡಬೇಕು. ಏಕೆಂದರೆ ಈ ಬಾಡಿಯಿಂದನೇ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಒಂದೆರಡು ಹೆಜ್ಜೆ ಎದ್ದು ನಡೀತೀವಿ ಅಂದ್ರೇ ಅದಕ್ಕೆ ಕಾರಣ ನಮ್ಮ ಬಾಡಿ ಆಗಿರುತ್ತೆ. ಸೊ ಅದನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಅಷ್ಟು ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನೊಂದು, ಕೆಲವರು ನನಗೆ ಯಾಕೆ ಹೀಗಾಗುತ್ತೆ, ನನ್ನ ಟೈಮೇ ಸರಿ ಇಲ್ಲ, ಯಾರು ನಾನು ಕರೆಕ್ಟಾಗಿ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ಈ ಥರ ಬೇಡದೇ ಇರೋ ವಿಷಯಗಳು, ಅಂದರೆ ಅನ್ನೆಸೆಸರಿ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ಹೆಲ್ತ್ನ ಹಾಳು ಮಾಡ್ಕೊಳ್ಳೋದು, ಇದನ್ನು ಸಹ ಬಿಡಬೇಕಾಗಿರುತ್ತೆ. ಇದ್ರ ಜೊತೆಗೆ ನಿತ್ಯ ಏನಾದರೂ ಒಂದು ಕಲಿತಾ ಇರಬೇಕು. ಅದು ಫುಡ್ ಆಗಿರ್ಬೋದು, ಅಥವಾ ಒಂದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಿರ್ಬೋದು, ಅಥವಾ ನಿಮಗೆ ಯಾವುದ್ರಲ್ಲಾದರೂ ಇಂಟ್ರೆಸ್ಟ್ ಇರುತ್ತೆ ನೋಡಿ, ಗಾರ್ಡ್ನಿಂಗ್ ಆಗಿರ್ಬೋದು, ಅಥವಾ ಬುಕ್ಸನ್ನು ಓದೋದಾಗಿರ್ಬೋದು. ಈ ರೀತಿ ಯಾವುದಾದ್ರೂ ನಿಮಗೆ ಯಾವುದು ಇಷ್ಟ ಆಗುತ್ತೆ ನೋಡಿ, ಯಾವ್ದು ಮೇಲೆ ಜಾಸ್ತಿ ಪ್ಯಾಷನ್ ಇರ್ತೀರ ಆ ವಿಷಯದ ಬಗ್ಗೆ ಕಲಿಯೋದಕ್ಕೆ ನೀವು ಸ್ವಲ್ಪ ಸಮಯನ ಕೊಡಲೇಬೇಕಾಗುತ್ತೆ. ಸಮಯನೇ ಇಲ್ಲ ಅನ್ನೋದು ಸುಳ್ಳಾಗುತ್ತೆ. ಎಲ್ಲರಿಗೂ 24 ಗಂಟೆನೇ ಇರೋದು, ಅದರಲ್ಲಿನೇ ನಾವು ಇದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಹಾಗೆ ಕೆಲವೊಂದು ತುಂಬ ಹತ್ತಿರದ ರಿಲೇಷನ್ಸ್ ಇರುತ್ತಲ್ಲ, ನಮ್ಮ ಇನ್ಲಾಸ್ ಆಗಿರ್ಬೋದು ಅಥವಾ ಒಡ ಹುಟ್ಟಿದವರಾಗಿರ್ಬೋದು, ಹೀಗೆ ಹಲವಾರು ರಿಲೇಷನ್ಸ್ ಇರುತ್ತಲ್ಲ ಒಂದು ಇದರಲ್ಲಿ. ಆ ಸಂಬಂಧಗಳಲ್ಲಿ ಯಾರಾದರೂ ಅಂದರೆ ಕೆಲವು ಮಾತಾಡೋ ರೀತಿ ಸರಿ ಇರೋದಿಲ್ಲ, ಕೆಲವರು ಪದ ಬಳಸ್ತಕ್ಕಂಥ ಪದ ಬಳಕೆಯೂ ಚೆನ್ನಾಗಿರೋದಿಲ್ಲ. ಆದ್ದರಿಂದನೂ ಸಹ ನಮ್ಮ ಮನಸ್ಥಿತಿ ಕೆಡುತ್ತೆ ಕೆಲವೊಂದು ಸಲ. ಬಟ್ ಆ ರೀತಿ ನೀವು ಅದನ್ನು ಯೋಚನೆ ಮಾಡೋ ಬದಲು ಅವರಿರೋ ಮನಸ್ಥಿತಿ, ಅವರಿರೋ financial health, mental health, physical health ಇದಿಷ್ಟು ಮ್ಯಾಟರ್ ಆಗಿರುತ್ತೆ. ಈ ಒಂದು ಪ್ರಾಬ್ಲಮ್ಸಿಂದ ಅವ್ರು ಮಾತಾಡೋ ಮಾತುಗಳು ಆ ರೀತಿ ಇರ್ಬೋದು. ಕೆಲವೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ಥರ, ಕೆಲವೊಮ್ಮೆ let go ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕಾಗತ್ತೆ. ಅಲ್ಲೇ ಸ್ಟಕ್ ಆನ್ ಆಗಬೇಡಿ. ಎಲ್ಲದಕ್ಕೂ ಪಾಸಿಟಿವ್ ವೇನಲ್ಲಿ ಥಿಂಕ್ ಮಾಡೋದನ್ನ ಸ್ವಲ್ಪ ಅಭ್ಯಾಸ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಯಾವುದೂ ಸಹ ಇಲ್ಲಿ ಪರ್ಮನೆಂಟ್ ಅಲ್ಲ, ಯಾರೂ ಪರ್ಮನೆಂಟ್ ಅಲ್ಲ, ಯಾವುದೂ ಪರ್ಮನೆಂಟ್ ಅಲ್ಲ. ಹಾಗಾಗಿ ಎಲ್ಲರ ಜೊತೆಗೂ ಸಿಕ್ಕಿದ್ರ ಪ್ರೀತಿಯಿಂದ ಇರಿ. ಕೆಲವರು ಸಿಕ್ಕಿದಾಗಲೂ ಮಾತಾಡಲ್ಲ, ಸೊ ಬಿಟ್ಟು ಬಿಡಿ, ಖುಷಿಯಾಗಿರಿ. ಮಾತಾಡಿಲ್ವಾ ಇನ್ನೂ ಖುಷಿ. ಇನ್ನು ಕೆಲವು ನಮ್ಮ ಖುಷಿ ನಮ್ಮ ಕೈಲಿರ್ಬೇಕಂತ ಹೇಳ್ತಾರೆ. ಹಾಗಂತ ಯಾರು ಬಂದರು ಅವ್ರು ಮಾತಾಡಲಿಲ್ಲ ಅಥವಾ ಅವ್ರ ಮನೆಗೆ ಕರೀಲಿಲ್ಲ ಅನ್ನೋದು ಅದು ಒಂದು ಮೈಂಡಲ್ಲಿ ಇಟ್ಕೊಂಡು ಕೊರಗೋದು ಬೇಡ. ಕರೆದ್ರೆ ಖುಷಿ, ಕರೀಲಿಲ್ವಾ ಇನ್ನೂ ಖುಷಿ ಅಂದ್ಕೊಂಡು ಆರಾಮಾಗಿ ಎಲ್ಲರ ಜೊತೆ ಪ್ರೀತಿಯಿಂದ ಇರಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಯಾವಾಗ್ಲೂ ಪ್ರತಿ ಸಲ ಲೈಫಲ್ಲಿ ಎಲ್ಲನೂ ಪರ್ಫೆಕ್ಟಾಗೇ ಇರಬೇಕನ್ನೋದು ಆ ಥಾಟ್ನ ಇಟ್ಕೋಬೇಡಿ. ಅದು ಎಲ್ಲೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅದು ಒಂದು ನೆನಪಲ್ಲಿಟ್ಕೊಳ್ಳಿ. ಹಾಗೆ ಕೆಲಸ ಆಗಿರ್ಬೋದು, ಎಲ್ಲನೂ ನಾನೇ ಮಾಡ್ತೀನಿ ಅಂತ ಹೋಗಬಾರ್ದು. ಚಿಕ್ಕ ಪುಟ್ಟ ಕೆಲಸ ಮನೆಯವರಿಗೆ ಅಥವಾ ಮಕ್ಕಳಿರ್ಬೋದು ಅಥವಾ ಹಸ್ಬೆಂಡ್ ಇರ್ಬೋದು ಅಥವಾ ಅತ್ತೆ ಮಾವ ಇರ್ಬೋದು, ಯಾರಾದರೂ ಆಗಿರಲಿ, ಚಿಕ್ಕ ಪುಟ್ಟ ಕೆಲಸಗಳನ್ನು ಅವ್ರವ್ರ ಕೆಲಸಗಳನ್ನು ಅವರೇ ಮಾಡ್ಕೊಳ್ಳಿಕ್ಕೆ ಬಿಡಬೇಕಾಗುತ್ತೆ. ಎಲ್ಲನೂ ನಾನೇ ಮಾಡ್ತೀನಿ ಅಂತ ಎಲ್ಲ ತಲೆ ಮೇಲೆ ಹಾಕ್ಕೊಂಡು ನೀವು ಸ್ಟ್ರೆಸ್ ಫೀಲ್ ಆಗೋದು ಬೇಡ ಅಂತ ಹೇಳ್ತೀನಿ. ಆದಷ್ಟು ಅವ್ರಿಗೂ ಸಹ ಅವ್ರವ್ರ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಬಿಟ್ಟು ಬಿಡಿ. ಆವಾಗಲೇ ನೀವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವೊಂದು ನೆಗೆಟಿವ್ ಪೀಪಲ್ಸ್ ಇರ್ತಾರೆ, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋ ಜನ ಕೂಡ ಇರ್ತಾರೆ. ಅದನ್ನು ನೀವು ನೋಡಿಬಿಟ್ಟು, ಆ ಥರ ಮಾತಾಡೋರನ್ನ ನೋಡಿಬಿಟ್ಟು ನಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಥವಾ ಇಗ್ನೋರ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮುಂಚೆ ಹೇಳ್ದಲ್ಲ, ನಮ್ಮ ಖುಷಿ ನಮ್ಮ ಕೈಯಲ್ಲೇ ಇರಬೇಕು ಅಂತ. ಆದಷ್ಟು ಎಲ್ಲರ ಜೊತೆ ಪ್ರೀತಿಯಿಂದ ಇರಿ. ಇತ್ತೀಚೆಗೆ ಒಂದು ಮೂವಿ ರಾಮ್ ಚರಣ್ದು ನೋಡಿದ್ದೆ, ಪೆದ್ದಿ ಮೂವಿ. ಅದರಲ್ಲಿ ಯಾವುದೋ ಒಂದು ಸೆಂಟೆನ್ಸ್ ಹೇಳಿ ಲಾಸ್ಟಲ್ಲಿ ಅವನೊಂದು ಮಾತು ಹೇಳ್ತಾನೆ, ಮಳ್ಳಿ ಪುಡ್ತಾಮ ఏంటి ಅಂತ. ಅದೇ ಅಂದರೆ ಮತ್ತೆ ಹುಟ್ತೀವ ಏನು ಅಂತ. ಯಾರಿಗೂ ಗೊತ್ತಿಲ್ಲ ಮತ್ತೆ ಹುಟ್ತೀವೋ ಇಲ್ಲ ಅಂತ. ಈಗಿದ್ದೀವಿ, ಈ ಕ್ಷಣ ಇದ್ದೀವಿ. ಸೊ ಈ ಒಂದು ಮೂಮೆಂಟ್ನ, ಈ ಒಂದು ಖುಷಿನ ಈ ಕ್ಷಣದಲ್ಲಿ ಎಂಜಾಯ್ ಮಾಡೋದನ್ನ ಕಲೀರಿ. ಎಲ್ಲರ ಜೊತೆ ಖುಷಿ ಖುಷಿಯಾಗಿರಿ.
ಯಾರಿಗೆಲ್ಲ ಮಾತಾಡೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ ಹೊಡೀರಿ ಗೋಲಿ. ಹಾಗೆ ಸಮಯ ಸಾಧಕರಿರ್ತಾರೆ ಕೆಲವರು, ಅವ್ರ ಕೆಲಸ ಆಗೋ ತನಕ ಮಾತ್ರ ನಿಮ್ಮನ್ನು ಯೂಸ್ ಮಾಡೋ ಅಂಥವ್ರು. ಅಂಥವ್ರನ್ನ ಆದಷ್ಟು ಆದಷ್ಟು ಕಟ್ ಮಾಡಿ ಸೈಡಲ್ಲಿ ಇಟ್ಬಿಡಿ. ಹಾಗೆ ಎಲ್ಲರಿಗೂ ಒಳ್ಳೆಯವರಾಗಿ ಇರಬೇಕನ್ನೋದು ಕನಸಿನ ಮಾತು. ಆ ರೀತಿ ಪ್ರಯತ್ನ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಮ ಜೀವನ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಹಂಗೆ ಮಾಡೋಕ್ಕೋದ್ರೆ. ಅದ್ರ ಬದಲು ನೀವು ನೀವಾಗೇ ಇರಿ, ಆರಾಮಾಗಿರಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ನಿಮ್ಮ ಖುಷಿಗೆ ಯಾರು ಅಡ್ಡಿ ಮಾಡೋಕ್ಕೆ ಬರ್ತಾರೆ ಅವ್ರನ್ನೆಲ್ಲ ತೆಗೆದು ಪಕ್ಕಕ್ಕಿಡ್ತಾ ನಿಮ್ಮ ಲೈಫ್ನ ನೀವು ಹೇಗಿರ್ಬೇಕು ಅಂದ್ಕೊಂಡಿದ್ದೀರ ಅದ್ರ ಬಗ್ಗೆ ಮಾತ್ರ ವರ್ಕೌಟ್ ಮಾಡಿಕೊಂಡು ಆರಾಮಾಗಿ, ಖುಷಿಯಾಗಿ, ನೆಮ್ಮದಿಯಾಗಿ ಜೀವನನ ಕಳೆಯೋಣ. ಇರೋದು ಒಂದೇ ಜೀವನ. ಅದರಲ್ಲಿ ದ್ವೇಷ, ಅಸೂಯೆ ಎಲ್ಲ ಬಿಟ್ಟು, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು, ನಮ್ಮ ಬಗ್ಗೆ, ನಮ್ಮವ್ರ ಬಗ್ಗೆ, ಅಂದರೆ ನಮ್ಮ ಟಾಪ್ ಪ್ರಿಯಾರಿಟಿಯಲ್ಲಿ ಇರ್ತಾರಲ್ಲ ನಮ್ಮ ಹತ್ತಿರದವ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿಕೊಂಡು ನಮ್ಮ ಲೈಫ್ನ ಎಷ್ಟು ಬೆಟ್ರ್ ಮಾಡ್ಕೊಳ್ಳೋಕೆ ಸಾಧ್ಯ ಅಷ್ಟು ಮಾಡಿಕೊಂಡು ನಾವು ನಮ್ಮವರು ಖುಷಿ ಖುಷಿಯಾಗಿ ಬದುಕೋಣ. ಹೇಗನ್ನಿಸ್ತು ವಿಡಿಯೋ ಕಮೆಂಟಲ್ಲಿ ತಿಳಿಸಿ. Thank you.